ಸದ್ಯ ಸುಬ್ಬಣ್ಣ ಒಳ್ಳೆ ಕೆಲಸ ಮಾಡ್ದ. ಇದ್ಯಾರು? ಹಲೋ ಹಲೋ, ಬೇರೆ ಮಾತಾಡಿ. ಥು, ಎತ್ತಕ್ಕೋಗಿ ನಾನೇ ಕಟ್ ಮಾಡ್ಬಿಟ್ಟೆ. ಸದ್ಯ ದೇಶಾಂತರ ಹೋಗಿ ಒಳ್ಳೇದು ಮಾಡ್ದ. ತಪ್ಪಿ ತಪ್ಪಿ ಈ ಆಫೀಸ್ ಏನಾರು ಮಾರ್ಬಿಟ್ಟಿದ್ದಿದ್ರೆ ಏನಾಗಿರೋದು ಕತೆ. ಎಂಥ ಒಳ್ಳೊಳ್ಳೆ ಪುಸ್ತಕ ಬೇಕು. ಬೀಚರು ಮಹಾನ್ ಭಾವ. ಆಗಲಿ, ಗಣೇಶನ ಬಿಟ್ಟು ಹೋಗ್ಬಿಟ್ಟವನೆ. ಅಪ್ಪ ಗಣೇಶ, ಯಾವುದೇ ಕಾರಣಕ್ಕೂ ವಾಪಸ್ ಬರ್ದಿರೋ ಹಾಗೆ ಅವ್ನಿಗೆ ಒಳ್ಳೆ ಬುದ್ಧಿ ಕೊಡಪ್ಪ. ಇದು ಯಾಕೆ ಇಷ್ಟೊಂದು ಫೋನ್ ಮಾಡುತ್ತಾರೆ? ಹಾಂ, ಈ ಸತಿ ಇದು. ಹಲೋ,
ನಮಸ್ತೆ ಸರ್, ಇನ್ಶೂರೆನ್ಸ್ ಕಂಪ್ನಿಯಿಂದ ಇನ್ಶೂರೆನ್ಸ್ ಮಾಡಿಕೊಡ್ತೀವಿ.
ಏನ? ಯಾವ company?
KK insurance sir.
ಏನ್ರಿ ಅದು ಕೇಕೆ ಕೆಟ್ಟದಾಗಿದೆ?
ಕಂಡೋರ್ ಕಾಸನ್ನ ಕಂಡೋರ್ಗೆ ಕೊಡೋದು ಸರ್.
ವಾ, ಇದು ಇದ್ದಾಗ ಕೊಡೋದು ಹೋದ ಅಂದರೆ ಇದ್ದಾಗ ದುಡ್ಡು ವಾಪಸ್ ಬರೋದು, ಹೋದಾಗ ದುಡ್ಡು ವಾಪಸ್ ಬರೋದು?
ಇದ್ದಾಗ ಅರ್ಧ ಬರುತ್ತೆ ಸರ್, ಹೋದ್ಮೇಲೆ ಪೂರ್ತಿ ಬರುತ್ತೆ.
ಅದೇ ಹೋದ್ಮೇಲೆ ಇಟ್ಕೊಂಡು ನಾನೇ ನಾನು ಎಕಡ ಏನು ಮಾಡಲಿ ಅದನ್ನು? ಅಲ್ಲ ರೀ, ನಿಮ್ಮ ಕಂಪ್ನಿ ಹೆಸರು ಕೆಟ್ಟದಾಗಿದೆ, ನೀವು ಮಾತಾಡ್ತಿರೋದು ಕೆಟ್ಟದಾಗಿದೆ, ನನಗೇನೋ ಒಂದು ಅರ್ಥ ಆಗ್ತಿಲ್ಲಪ್ಪ. ಅದು ಸರಿ, ಇದು ನೀವು ಮಾಡಿಸ್ಕೊಂಡಿದ್ರೆ ಇನ್ಶೂರೆನ್ಸು?
ಇಲ್ಲ ಸರ್.
ಅಯ್ಯ, ನಮ್ಮ ಕಡೆ ಒಂದು ಗಾದೆ ಮಾತಿದೆ, ತಾನೇ ತಿರ್ಕ ಅದರಲ್ಲಿ ದಾನ ಧರ್ಮ ಬೇರೆ ಅಂತ. ನೀವೇ, ನಮಸ್ಕಾರ, ನೀವೇ ಇನ್ಶೂರೆನ್ಸ್ ಮಾಡಿಸ್ಕೊಂಡಿಲ್ಲ ಅಂಥದ್ರಲ್ಲಿ ಬೇರೆಯವ್ರಿಗೆ ಒಂಚೂರು ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ ನಿಮ್ಮ ದಮ್ಮಯ್ಯ ಪ್ಲೀಸ್ ಅಂತ ಹೇಳಿ ಫೋನ್ ಮಾಡ್ತಿರಲ್ಲ. ಹಿಂಗೆ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ನಿಮ್ಗೆ ನಾಚಿಕೆ ಮಾನ. ಹಲೋ ಹಲೋ ಅಲ್ಲಿ ಕಟ್ಟೆ ಮಾಡಿಬಿಟ್ರು. ಬೈಯೋತ್ತು ಹೀರೆ ಬೈಯೋತ್ತಿಗೆ ಕಟ್ ಮಾಡಿಬಿಡ್ತಾರೆ. ಏನು ಕತೆನೋ ಏನೋ.
ಎಲ್ಲರೂ ಸರ್.
ಸಾರ, ತಾವು?
ಕ್ಲೈಂಟು.
ಕ್ಲೈಂಟು. ಏನು ವಿಷಯ?
ಈಚೆ ಕಡೆ ಬೋರ್ಡ್ ನೋಡಿದೆ, ನೊಂದವ್ರಿಗೆ ಸ್ಫೂರ್ತಿ ಆಗಬೇಕು ಅಂತ ಮಾತುಗಳು ಅಂತಿತ್ತು.
ಹಾಂ
ಅವ್ರ ಹತ್ರ ಏನಾದ್ರು ಕೇಳ್ಕೊಂಡ್ರೆ ಸ್ವಲ್ಪ ಮನಸ್ಸಿಗೆ ಧೈರ್ಯ ಬರುವಂಥ ಮಾತುಗಳು ಕೊಡ್ತಾರೆ ಅಂದ್ಬಿಟ್ಟು.
ಹಾಂ, ಒಳ್ಳೆಯ ಜಾಗಕ್ಕೆ ಬಂದಿದ್ದಾರೆ.
ಯಾಕೆ ಕೊಟ್ಬಿಡ್ರಿ,
ಬರ್ತೀನಿ, ದಾರಿ
ಕೊಡಿ ನಿಧಾನ.
ಫುಲ್ ಜರುಗಿಸ್ಕೊಳ್ಳಿ, ಅಲ್ಲಲ್ಲೇ ತಿರುಗಾಡ್ಕೊಂಡ್ರೆ.
ಬನ್ನಿ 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 ಬನ್ನಿ.
ಹಾಂ, ಹೇಳಿ.
ನೀವೇನಾ?
ಹೌದು.
ಮತ್ತೆ ಇಲ್ಲಿ ಕೂತಿದ್ರಿ?
ಯೋ, ಆಫೀಸ್ ನಂದೇ ಕಣಯ್ಯ, ನನ್ನ ಇಷ್ಟ. ನಾನು ಅಲ್ಲಾರು ಕೂತ್ಕೋತೀನಿ, ಇಲ್ಲಾರು ಕೂತ್ಕೋತೀನಿ. ನಾನೇ ನಿನ್ನನ್ನು ಕೇಳ್ಬಿಟ್ಟು ಕೂತ್ಕೋಬೇಕಾ?
ಸರಿ ಬಿಡಿ.
ರಾಬೆ. ಹಾಂ, ಬಂದ ವಿಷಯ ಮಾತಾಡೋಣ. ಏನು ಮಾಡ್ಕೊಂಡಿದ್ದೀರಿ?
ಸರ್, ಇಲ್ಲೇ RR ನಗರದಲ್ಲಿ ಮಾಡಿ ಮೇಲೆ ಮನೆ ಮಾಡ್ಕೊಂಡಿದ್ದೀನಿ ಸರ್.
ಕಪಾಳಕ್ಕೆ ಹೊಡೆದ್ರೆ ದೌಡೆ ಊದ್ಬಿಡ್ಬೇಕು ಕ್ಯಾಪರ. ಕೇಳಿದ ಪ್ರಶ್ನೆ ಸರಿಯಾಗಿ ಉತ್ತರ ಕೊಡು. ಬದುಕಿಗೆ ಏನು ಮಾಡ್ಕೊಂಡಿದ್ಯಾ ಅದನ್ನ ಹೇಳು ಫಸ್ಟು.
ಸಾಲ ಮಾಡ್ಕೊಂಡಿದ್ದೀನಿ ಸರ್.
ಏನು ಸಾಲ ಮಾಡ್ಕೊಂಡ್ರೆ ಹೆಮ್ಮೆಯಿಂದ ಹೇಳ್ತಿಲ್ಲ ಮುಂಡದೆ. ಸಾಲ ಯಾಕೆ ಮಾಡ್ಕೊಂಡೆ ಚಿನ್ನು?
ಸರ್, ಇದು ಆ್ಯಕ್ಚುಲಿ ನಮ್ಮ ಹೆಂಡತಿ ಮಿಸ್ಸಸ್ ಇದಾರಲ್ಲ, ಅವ್ರ ಮನೆ ಕಡೆದು ದುಡ್ಡು ಬರಬೇಕಿತ್ತು. ಈ ಭಾಗ.
ಸಮಭಾಗ.
ಹಾಂ ಸರ್, ಆ ಭಾಗ ಬರೋಕ್ಕೆ ಅಂತ ಆ ಬರುತ್ತೆ ಅಂದ್ಬಿಟ್ಟು ನಾನು ಒಂದಷ್ಟು ಫಸ್ಟು ಕೇಸ್ ಹಾಕೊಂಡೆ ಸರ್. ಇಬ್ಬತ್ತು ಕಾಸೆಲ್ಲ ಖಾಲಿ ಆಯಿತು. ಆಮೇಲೆ ಫಸ್ಟು ಕೈ ಬದಲಿಗೆ ಅಂತ ಇಸ್ಕೊಂಡೆ, ಆಮೇಲೆ ಮಂತ್ಲಿ ಇಂಟ್ರೆಸ್ಟ್ಗೆ ತಗೊಂಡೆ, ಆಮೇಲೆ ವೀಕ್ಲಿ ಕಂತು, ಡೈಲಿ ಬಡ್ಡಿ.
ಅಂದರೆ ಎಲ್ಲ ಥರ ಸಾಲನೂ ಇಸ್ಕೊಂಡಿದ್ಯಾ ಅನ್ನು?
Almost sir.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೆಂಗೋ ತೀರಿಸ್ತೆ ಚಿನ್ನು.
ಸದ್ಯಕ್ಕಿನ್ನೂ ಯಾವುದು ಆ ಥರ ಪ್ಲ್ಯಾನ್ಗಳು ಮಾಡ್ಕೊಂಡಿಲ್ಲ.
ವಾ, ಸರಿ ಕಣಪ್ಪ.
ಬಟ್ ಅದೇ ಹೇಳಿದ್ನಲ್ಲ ಸರ್, ಆ ಭಗವಂತ ಕಣ್ಬಿಟ್ಬಿಟ್ರೆ.
ಅಯ್ಯೋ, ಬಿಟ್ಟರೆ ಸುಟ್ಟೋಯ್ತೆ ಮುಂಡೆದೆ. ಅಲ್ಲ ಕಣೋ, ಅವನು ಕಂಡುಬಿಟ್ರೆ ನಾವು ಇರೋಕ್ಕಾಗತ್ತೇನೋ? ಲವ್ ಕೊಟ್ಟವ್ರು ಬಿಡ್ಬೇಕಲ್ಲ. ಹಾಂ, ಹೊಡಿತಾರೆ, ಗುದ್ದುತ್ತಾರೆ, ಚಚ್ತಾರೆ, ಹಿಗ್ಗ ಮುಗ್ಗ ಅಂತಾರೆ.
ಅದು ಕರೆಕ್ಟೇ ಸರ್.
ಸುಮ್ಮನೆ ಮಾಡಲ್ಲ, ಅದನ್ನು ವೀಡಿಯೋನೂ ಮಾಡ್ತಾರೆ. ನಿಮ್ಮ ಅತ್ತೆ ಮಗಳಿಗೆ, ನಿನ್ನ ಹಳೆ ಡವ್ವು, ನಿನ್ನ ಕ್ರಶ್ಶು, ನಿನ್ನ ಫ್ರೆಂಡ್ಸು ಎಲ್ಲರಿಗೂ ಕಳಿಸಿ ಥೂ ಇವಂದೊಂದು ಬಾಳ, ಥೂ ಇವಂದೊಂದು ಬಾಳ ಅಂಥೇಳಿ ಎಲ್ಲ ಕಡೆ ಹರಡಿಸ್ತಾರೆ. ಆ ಬಾಳ ನಿನಗೆ ಬೇಕು ಅಂತ ಅನ್ನೋದಕ್ಕಿಂತ ಮುಂಚೆನೇ.
ತೀರ್ಸ್ಬಿಡೋದ್ ಮೇಲೆ ಅಂತೀರಾ?
ಹೌದು, ಸಾಲ ಎಷ್ಟು ಮಾಡ್ಕೊಂಡಿದ್ದೆ ಚಿನ್ನು?
ಸರ್, ಇದು ಹತ್ತತ್ರ
ಹತ್ರ ದೂರ ಪತ್ರ ಗಿತ್ರ ಇವೆಲ್ಲ ಏನು ಬೇಡ, ನೇರವಾಗಿ ಕರೆಕ್ಟಾಗಿ ಹೇಳು. ಪ್ರತಿ ಮಾತಿಗೂ ಎಲ್ಲ ಏನೇನೋ ಉತ್ತರಗಳು ಕೊಡ್ತೀಯ ನೀವು, ಹೊಡೆಸ್ಕೋತೆ ನನ್ನ ಹತ್ರ. ಕರೆಕ್ಟಾಗಿ ಬೊಗಳು ಎಷ್ಟು ಸಾಲ ಮಾಡ್ಕೊಂಡಿದ್ಯಾ ಅಂತ.
ಒಂದು 15 ಲಕ್ಷ ಅಂತ ಇಟ್ಕೊಳ್ಳಿ ಸರ್.
ಲೋ ನೋಡು, ತಿರ್ಗಾ ನೀನು ಮಾಡ್ಕೊಂಡ್ರೆ ಸಾಲ ನಾನು ಯಾಕೋ ಇಟ್ಕೊಳ್ಳಿ? ಕರೆಕ್ಟಾಗಿ ಬೊಗಳು ಅಂತ ಹೇಳ್ತಿಲ್ವಾ?
15 ಲಕ್ಷ ಸರ್.
ಸಾಯದ ಮೇಲೆ ಕಣ.
ಸರ್.
ಸುಮ್ಮನಿರಲೇ, ನೀನು ನೋಡಿದ್ರೆ ಕಪಾಳ ಕೊಡಬೇಕು ಅನ್ಸುತ್ತೆ ನನಗೆ. ಬಡ್ಕತ್ತೀವಿ, ಪುಸ್ತಕಗಳು ಓದಿ, ಸಾಹಿತ್ಯದ ಬಗ್ಗೆ ಗಮನ ಕೊಡಿ, ಜ್ಞಾನಾರ್ಜನೆ ಮಾಡ್ಕೊಳ್ಳಿ ಅಂತ. ಯಾವ್ದಾದ್ರು ಪುಸ್ತಕ ಓದಿದೇನಯ್ಯ ನೀವು?
ಇದ್ರಲ್ಲಿ ಯಾವುದು ಓದಿಲ್ಲ ಸರ್.
ಮತ್ತೆ ಯಾವ್ದು ಓದಿದಿಲ್ಲ ತಾವು?
ಸರ್, ಈ 30 ದಿನಗಳಲ್ಲಿ ಸಾಲ ಮಾಡುವುದು ಹೇಗೆ ಅಂತ ಆ ಪುಸ್ತಕ ಓದಿದ್ದೀನಿ ಸರ್.
ಪುಸ್ತಕನೂ ಸಾಲದ ಬಗ್ಗೆನೇ ಓದಿದೆ ಚಿನ್ನು.
ಹ್ಞೂ ಸರ್.
ಓ, ಯಾರು ದೇವರು ಬರೆದಿರೋದು?
ಸರ್, ಎಲ್ ಆರೇಂದ್ರನಾಥ್ ಅಂತ ಸರ್.
ಅವ್ರಿಗೆ ಗೊತ್ತಿಲ್ವ ಎಲ್ಲಿದ್ದಾರೆ ಅಂತ?
ಸರ್, ಎಲ್ಲಿದ್ದಾರೆ ಅಂತಲ್ಲ, ಎಲ್ ಆರೇಂದ್ರನಾಥ್ ಅಂತ. ಅದ್ಭುತ ರೈಟ್ರು ಸರ್. ಆ ಪುಸ್ತಕ ಇನ್ಸ್ಪಿರೇಷನ್ ಸರ್ ನನ್ಗೆ, ಅಷ್ಟೊಂದು ಇದು ಮಾಡಿದ್ರು.
ವಾ ವಾ,
ಈಗ ಇನ್ನೊಂದು ಪುಸ್ತಕ ಬರೀ ಕೊಟ್ಟಿದ್ರು, ಇನ್ನಷ್ಟು ಸಾಲ ಮಾಡುವುದು ಹೇಗೆ ಅಂತ.
ಏನಂತೆ ಮಾಡಿದ್ರು?
ಇಲ್ಲ ಸರ್, ಆ ಪುಸ್ತಕ ರಿಲೀಸ್ ಮಾಡೋಕ್ಕೆ ಪಾಪ ತುಂಬಾ ಕಡೆ ಸಾಲ ಕೇಳಿದ್ರಂತೆ, ಎಲ್ಲೂ ದುಡ್ಡು ಹುಟ್ಟಿಲ್ಲ ಅನ್ನೋ ಆ ಕೊರಗಲ್ಲೇ ಹೋಗ್ಬಿಟ್ರು ಸರ್.
ನೀನು ಎಷ್ಟೆಲ್ಲ ಕಷ್ಟಪಡಬೇಕು. ಹಾಳಾಗೋಗ್ಲಿ, ಚೂರು ಪಾರು ಕಾಸನ್ನ ಬಚ್ಚಿಟ್ಟಿರ್ತೀಯ, ಮುಚ್ಚಿಟ್ಟಿರ್ತೀಯ, ಎತ್ತಿಟ್ಟಿರ್ತೀಯ ಅಂತ ಅಂದ್ಕೊಂಡು ಚೀಟಿ ಹಾಕ್ತೀಯ ಅಂತ ನಾನು ಅಂದ್ಕೊಳ್ಳೋಣ. 1 ಲಕ್ಷ ಚೀಟಿನ ತೀರ್ಸೋದಕ್ಕೆ 2 ವರ್ಷ ಬೇಕು. ನೀನು ಮಾಡ್ಕೊಂಡಿರೋದು ಹೌದು. ಎಷ್ಟು ವರ್ಷ ನಮ್ಮ ನಿಮಗೆ?
ಸರ್, ನನ್ಗೆ 20 ತುಂಬಿ ಅಲ್ಲ, 20 ತುಂಬಿ 15 ವರ್ಷ ಆಗೋಯ್ತು ಸರ್.
ಮೆಟ್ಟಲ್ ಬೀಳುತ್ತೆ. ಗ್ಯಾಪ್ ಕೊಡಬೇಡ, ಗ್ಯಾಪ್ ಕೊಟ್ಟರೆ ಗಾಬರಿ ಆಗುತ್ತೆ. ಪ್ರತಿಯೊಂದಕ್ಕೂ ಏನಾರು ಮಾಡ್ತೀಯಲ್ಲ ನೀನು. ಅಂದರೆ ನಿನಗಿವಾಗ 35, ನೀನು ಸಾಲ ತೀರ್ಸೋದಕ್ಕೆ 30 ವರ್ಷ ಬೇಕಾಗುತ್ತೆ.
ಹ್ಞೂ ಸರ್.
ಈ 35, ಈ 30, ಅಲ್ಲಿಗೆ 65 ವರ್ಷ. ನೀನು 65 ವರ್ಷ ಸಾಲ ತೀರಿಸೋದಕ್ಕೆ ಅಂತಲೇ ಬದುಕಿರ್ತೀಯ ಅಂತಂದರೆ ಕಂಡೋರ್ಗೋಸ್ಕರ 65 ವರ್ಷ ಬದುಕಿರ್ತೀಯಲ್ಲೋ, ಹಾಳಾಗೋಗ್ಲಿ ಅಂತ ಸಾಲ ಎಲ್ಲ ತೀರಿಸಿದ ಮೇಲೆ ಏನು ಮಾಡ್ತೀಯ? ಅದ್ರ ಬದಲು
ಅಂದ್ರೆ ಸಾಯಿದ ಮೇಲೆ ಅಂತೀರಾ? ನೀನ್ ಏನ್ ಹೇಳ್ತಿ ಅಂತ ಗೊತ್ತಾಯ್ತು. ಹೋಗಿ ಹೋಗಿ ಬಂದ್ಬಿಟ್ಟು ಇಲ್ಲಿ ಸಾಯಿ ಕೇಳ್ತೀರನ್ರಿ. ಅಂತ ನನ್ನ ಮಗನ್ ತಗೊಂಬಂದ್ವಲ್ಲ ನಾವು ಎಲ್ಲಾರು ಹೋಯ್ತು ಹೋಗಿ ಗೊತ್ತಾಗೆ.
ಅಲ್ಲ, ನಾನು ಹಂಗಲ್ಲ ಇವರೇ. ಓ, ಅನ್ಯಾವಾಗ ಅಪಾರ್ಥ ಮಾಡ್ಕೊಂಬಿಟ್ನಲ್ಲ. ನಾ ಹೇಳಿದ ಹಾಗಲ್ಲ ಕಣೋ. ನೋಡ್ರಿ, ಸಾಲ ಶೂಲ ಇದ್ದ ಹಾಗೆ. ಭಾಗ ಬರುತ್ತೆ ಅಂತ ಸಾಲ ಮಾಡಿಕೊಂಡ್ರೆ ಭಾಗನೂ ಬರಲ್ಲ, ಭಾಗ್ಯನೂ ಬರಲ್ಲ. ಹೆಂಡತಿ ಹೆಸರು ಭಾಗ್ಯ ಅಂತಿದ್ದು ಮಾತ್ರಕ್ಕೆ ಭಾಗ ಬಂದ್ಬಿಡುತ್ತಾ? ಅಯ್ಯ, ತಿಳ್ಕೊಳ್ಳಿ, ಬದುಕಲ್ಲಿ ಸಾಲ ಅನ್ನೋದು ಬೇಕು, ಅದಿಷ್ಟಿದ್ರೆ ಚಂದ. ಮೂರೊತ್ತು ಸಂಪಾದನೆ ಮಾಡೋ ಥರ ಸಾಲನೇ ಸಂಪಾದನೆ ಮಾಡ್ಕೊಂಬಿಟ್ರೆ ಯಾರೂ ಉದ್ಧಾರ ಆಗಲ್ಲ. ಇಂಥ ಸಮಾಜದಲ್ಲಿ ನೀನು, ನಾನು, ಅವನು, ಇವನು ಅಲ್ಲ, ಯಾವನು ಉದ್ಧಾರ ಆಗಲ್ಲ, ತಿಳ್ಕೊಂಬಿಡಿ.